ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ಬಿಡು ಮುತ್ತೈದೆಯರಿಗೆ ಕುಂಕುಮ ಕೊಡಬೇಕು ಅಂತೇಳಿ ಮನೆಯವರೆಲ್ಲರಿಗೂ ಬಂದಿರ್ತಾರೆ. ಮನೆ ತನಕ 5 ಜನ ಸೇರಿಸಿ ಅದರಲ್ಲಿ ಕುಂಕುಮ ಕೊಡ್ಬಾ ಅಂತೇಳಿ ಮೇಡಮ್ಮು ಕರಿತಾ ಇರ್ತಾಳೆ. ಬಾ ಮಾಮ್ ನೀನೇ ಕುಂಕುಮ ಕೊಡು ಅಂತ ಕರೆದಾಗ ಭೂಮಿ ಬರ್ತಾಳೆ. ಬಂದ ತಕ್ಷಣ ಏನು ನೀವು ಇವ್ರ ಕೈಲಿ ಕುಂಕುಮ ಕೊಡಿಸ್ತಾ ಇದೀಯ, ನಮಗೇನು ಇಲ್ಲ ಅಂತ ಅಂದ್ಕೊಂಡಿದ್ಯಾ, ಮಾನ ಮರ್ಯಾದೆಯ ಇಂಥವ್ರ ಕೈಲೆಲ್ಲ ಕುಂಕುಮ ಕೊಡಿಸ್ಬೇಡ ನೀನು ಅಂತ ಹೇಳಿದಾಗ ಅಜಿತ್ ಕೂಡ ಬರ್ತಾನೆ. ಅಲ್ಲಿಗೆ ಬಂದುಬಿಟ್ಟು ಏನು ಹೇಳ್ತಾ ಇದ್ದೀರಾ, ಐದುಗಳು ಮುತ್ತೈದೆಯರು ಅಂದರೆ ಅದು ಯಾರ್ಯಾರು ಅಂತ ಹೇಳಿ ಸತ್ಯ ಸಾವಿತ್ರಿ ಹಿಂಗೆ 5 ಜನದ ಹೆಸರುಗಳನ್ನು ಕೂಡ ಹೇಳ್ತಾರೆ ಅವರು. ಹೇಳಿದಾಗ ಅಜಿತ್ ನೋಡಿದ್ರ ನಿಮ್ಮಲ್ಲೇ ಶ್ರೇಷ್ಠವಾದವರು ಯಾರೂ ಇಲ್ಲ, ಸೀತಾಮಾತೆ ಥರ ಯಾರಾದರೂ ಇದ್ದೀರಾ ನೀವು ಅಂತೇಳಿ ಅಜಿತ್ ಅವ್ರಿಗೆ ಬೈದು ಬಿಡ್ತಾನೆ. ಹಾಗೆ ನೀನು ಅವ್ರಿಗೆ 5 ಜನಕ್ಕೂ ಮುತ್ತೈದೆಯರಿಗೆ ಕೊಡೋದು ಬೇಡ, ಒಬ್ಬರೇ ಒಬ್ಬರು ತಾಯಿ, ನಮ್ಮ ತಾಯಿಯವ್ರಿಗೆ ನೀನು ಕುಂಕುಮ ಕೊಡು, ಅದರಿಂದ ತುಂಬ ಒಳ್ಳೆಯದಾಗತ್ತೆ ಅಂತ ಹೇಳ್ಬಿಟ್ಟು ಅವ್ರ ತಾಯಿಯವ್ರಿಗೇ ಅಜಿತ್ ಅವರು ಭೂಮಿಕಾನ ಕೈಲಿ ಕುಂಕುಮನ ಕೊಡಿಸ್ತಾರೆ. ಹಾಗೆ ಕುಂಕುಮ ಕೊಟ್ಟಾಗ ಅಮ್ಮ ಅಂಥೇಳಿ ಆಶೀರ್ವಾದ ಮಾಡಿ ಕುಂಕುಮ ಎಲ್ಲ ಹಚ್ಬಿಟ್ಟು ಆಶೀರ್ವಾದ ತೊಗೊಂಡು ಭೂಮಿಕಾಗೆ ಆಶೀರ್ವಾದ ಅವ್ರ ಅತ್ತೆ ಕೂಡ ಮಾಡ್ತಾರೆ. ಹಾಗೆ ಅಮ್ಮನ ಥರ ಪ್ರೀತಿ ಕೂಡ ಕೊಡ್ತಾರೆ. ಹಾಗೆ ಮತ್ತೆ ಈ ಕಡೆ ಬಂದ್ಬಿಟ್ಟು ಏನಾದರೂ ಮಾಡಬೇಕಲ್ಲ, ಭೂಮಿಕಾಗೆ ತುಂಬ ಮನಸ್ಸಿಗೆ ನೋವಾಗಿದೆ ಅಂತ ಹೇಳ್ತಾ ಇರ್ತಾರೆ. ಅಣ್ಣ ನೋಡಿಬಿಟ್ಟು ಏನಾದರೂ ಮಾಡಬೇಕು ಭೂಮಿಕಾನ್ಗೆ ಅಂತ ಹೇಳ್ಬಿಟ್ಟು ಗೆಜ್ಜೆ ತೊಗೊಂಬರೋಕ್ಕೆ ಹೋಗ್ತಾರೆ. ಅವರಣ್ಣ ಗೆಜ್ಜೆ ತೊಗೊಂಬಂದು ಕೊಡ್ತಾರೆ. ಈ ಕಡೆ ನೋಡಿದ್ರೆ ಮೇಡಮ್ ಮತ್ತೆ ಬಂದು ಭೂಮಿಕನ ಹತ್ರ ನಾನು ನಿನ್ನ ತಾಯಿ ಥರ ಇರ್ತೀನಿ, ಯಾವಾಗಲೂ ನೀನೇನಿದ್ರು ನನ್ನ ಹತ್ರ ಹೇಳ್ಕೊಳ್ಬೋದು ಅಂತ ಹೇಳ್ತಾಳೆ. ಏನು ಏನಾದರೂ ಮಾತಾಡೋದಿತ್ತ, ಏನಕ್ಕೆ ಬಂದ್ರಿ ನೀವು ನಮ್ಮ ರೂಮ್ಗೆ ಅಂತೇಳಿ ಅಜಿತ್ ಕೂಡ ಕೇಳ್ತಾನೆ. ಕೇಳಿದಾಗ ಅಜಿತ್ ಇಲ್ಲ ಒಂದು ಸ್ವಲ್ಪ ಮಾತಾಡೋದಿತ್ತು ಅದಕ್ಕೆ ಬಂದೆ ಅಂತ ಹೇಳ್ತಾರೆ. ಆವಾಗ ಅಜಿತ್ ಕೇಳ್ತಾನೆ, ಸರಿ ಏನು ಹೇಳಿ ಅಂತ. ಭೂಮಿಕನ್ನ ಕೆಲಸಕ್ಕೆ ಕಳಿಸೋದು ಬೇಡ, ಒಂದು ಸ್ವಲ್ಪ ಮಂದಿ ಎಲ್ಲ ಏನೇನೋ ಮಾತಾಡ್ತಾ ಇದ್ದೆಲ್ಲ ಸ್ಟಾಪ್ ಆದಮೇಲೆ ಹೋಗಲಿ ಪರವಾಗಿಲ್ಲ ಅಂತ ಹೇಳ್ತಾರೆ ಅವ್ರು. ಮೇಡಮ್ ಅವರು ಭೂಮಿಕಂಗೆ ಸರಿ ರೀ ಅವ್ರು ಹೇಳಿದ್ದೆ ಕರೆಕ್ಟು ಅಂತ ಹೇಳ್ತಾರೆ. ಈ ಕಡೆ ನೆಕ್ಸ್ಟ್ ಏನಾಯ್ತಪ್ಪ ಅಂದರೆ ಅಜಿತನ್ನು ಕರ್ಕೊಂಬಂದು ಅವನ ಫ್ರೆಂಡ್ ಇದನ್ನು ಕೊಡ್ತಾ ಇರ್ತಾನೆ. ನೋಡು ಸಾಹಿತ್ಯ ಇದ್ದರೂ ಕೂಡ ನಾವು ಖುಷಿಯಾಗಿ ಏನಾದರೂ ಗಿಫ್ಟ್ ಕೊಡ್ತಾ ಇದ್ವಿ, ಈಗ ಇದನ್ನು ತೊಗೊಂಡೋಗಿ ನೀನು ಭೂಮಿಕನಿಗೂ ಕೂಡ ಕೊಡಬೇಕು, ಅವಳಿಗೆ ತುಂಬ ಖುಷಿಯಾಗುತ್ತೆ ಅಂತ ಹೇಳ್ಬಿಟ್ಟು ಗೆಜ್ಜೆನ ಎಲ್ಲ ತೊಗೊಂಬಂದು ಕೊಡ್ತಾರೆ ಭೂಮಿಕನಿಗೆ. ಭೂಮಿಕನ ಹತ್ರ ಹೋಗಿ ಅಜಿತ್ ಹೇಳ್ತಾ ಇರ್ತಾನೆ, ನೋಡು ನೀನು ಅದು ಬೇಕು ಇದು ಬೇಕು ಅಂಥೇಳಿ ಜಗಳ ಮಾಡಬೇಕು, ನನ್ನ ಹತ್ರ ಕೇಳಿ ಇಸ್ಕೊಳ್ಬೇಕು, ಅದನ್ನು ಬಿಟ್ಬಿಟ್ಟು ನೀವು ಸೈಲೆಂಟಾಗಿದ್ದರೆ ಹೇಗೆ ಅಂತ ಇರ್ತಾನೆ. ನೆಕ್ಸ್ಟ್ ಇವರಿಬ್ಬರು ಕೂಡ ಕಿತ್ತಾಡ್ತಾ, ಅಮ್ಮ ನೀ ಏನು ಮಾಡ್ತಾ ಇದೀಯ ಅಮ್ಮ ಅಂತ ಇವಳು ಕೂಡ ಕಿತ್ತಾಡ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು ಭೂಮಿಕಾ ಮತ್ತು ಅವಳು ಬಂದಿರೋವಂಥ ಹುಡುಗಿಗೆ ಮತ್ತೆ ಕುಂಕುಮ ಕೊಟ್ಟು ಅಕ್ಕ ತಂಗಿಯಾಗಿ ಇರೋಣ ನಾವು ಇಬ್ಬರು ಕೂಡ ಅಂತ ಹೇಳ್ತಾಳೆ. ಮತ್ತು ಅಜಿತ್ ಕೂಡ ಗೆಜ್ಜೆ ಹಾಕ್ಬಿಟ್ಟು ಎಲ್ಲರೂ ಎದುರಿಗೇ ಗೆಜ್ಜೆ ತೊಗೊಂಬಂದು ಹಾಕಿ ನೋಡು, ನೀ ಏನು ಕೇಳೋದಿಲ್ಲ ನನ್ನ ಹತ್ರ, ಅದಕ್ಕೆ ನಾನೇ ಗೆಜ್ಜೆ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾರೆ. ಮತ್ತು ನೆಕ್ಸ್ಟ್ ಪೊಲೀಸ್ ಸ್ಟೇಷನ್ಗೆ ಹೊರ್ಟೋಗ್ತಾನೆ ಕೆಲಸ ಮಾಡೋಕ್ಕೆ. ಅಲ್ಲಿಂದ ಯಾರಿರ್ಬೋದು ಭೂಮಿಕಾನ್ಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾ ಇರೋರು ಅಂತ ವಿಚಾರಣೆ ಮಾಡಬೇಕು ಅಂತೇಳಿ ಅಂದ್ಕೊಳ್ತಾ ಇರ್ತಾನೆ ಅಜಿತ್. ಹಾಗೆ ಕಂಡು ಹಿಡಿಯೋಣ ಯಾರು ಏನು ಅಂತ, ಅವರಪ್ಪ ಹೇಗೆ ತೀರ್ಕೊಂಡ್ರು ಅನ್ನೋದನ್ನು ನಾವು ಕಂಡುಹಿಡಿಲೇಬೇಕು ಅಂತ ಹೇಳ್ತಾ ಇರ್ತಾನೆ. ನೋಡು, ನಾನು ನಿನ್ನ ತಾಯಿ ಥರ, ನೀನು ನನ್ನ ಹತ್ರ ಎಲ್ಲನೂ ಹೇಳ್ಕೊಬೋದು ಅಂತೇಳಿ ಅವ್ರ ಮೇಡಮ್ ಅವರು ಭೂಮಿಕಾನ್ಗೆ ಹೇಳ್ತಾ ಇರ್ತಾರೆ. ಸರಿ ಅಮ್ಮ, ನೀ ಮೇಡಮ್ ಮೇಡಮ್ ಅಂತ ಮತ್ತೆ ಕರೀತಾ ಇದೆ, ನನ್ನ ಅಮ್ಮ ಅಂತ ಕರಿ ಅಂತಾರೆ. ಇದೇ ಇವತ್ತಿನ ಫುಲ್ ವಿಡಿಯೋ ಆಗಿತ್ತು. Thank you for watching, keep support, thank you.